ಮಧುಮೇಹ ಒಳಗಾಗಿರುವಂತಹ ರೋಗಿಗಳು ಪ್ರತಿಯೊಬ್ಬರಲ್ಲೂ ಈ ಮೂತ್ರಪಿಂಡದ ವೈಫಲ್ಯ ಸಮಸ್ಯೆಯನ್ನು ಕಾಣ್ತೀವ?
ಶುಗರ್ ಬಂದಿರೋದ್ರಿಂದ ಪ್ರತಿ ವರ್ಷ ಮೂತ್ರ ಪರೀಕ್ಷೆ ಮಾಡಬೇಕು. ಸ್ಮೋಕಿಂಗ್ ಮಾಡ್ತಾ ಇದ್ರೆ ತಕ್ಷಣ ನಿಲ್ಲಿಸಬೇಕು, because smoking heart problem ಮಾತ್ರ ಇಲ್ಲ. So unnecessary medicines without consulting doctor ತಗೋಬಾರ್ದು.
ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕ ಯೂಟ್ಯೂಬ್ ಚಾನೆಲ್ನ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾನವನ ಶರೀರದ ಮುಖ್ಯ ಅಂಗವಾದ ಕಿಡ್ನಿ ಆರೋಗ್ಯ ಸಂರಕ್ಷಣೆ ಹೇಗೆ ಎನ್ನೋದ್ರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಆಗಮಿಸಿದ್ದಾರೆ ಖ್ಯಾತ ನೆಫ್ರಾಲಜಿಸ್ಟ್ ತಜ್ಞರಾದ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರು. ಸರ್ ನಮಸ್ತೆ ಸರ್. ಸರ್, ಮೂತ್ರಪಿಂಡ ವೈಫಲ್ಯಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಮುಖ್ಯವಾಗಿ ಮಧುಮೇಹ ಟೈಪ್ 2 ಅಂತ ನೀವು ಕಳೆದ ಸಂಚಿಕೆಯಲ್ಲಿ ಹೇಳಿದ್ರಿ. ಸೊ ಟೈಪ್ 2 ಮಧುಮೇಹ ಒಳಗಾಗಿರುವಂತಹ ರೋಗಿಗಳು ಪ್ರತಿಯೊಬ್ಬರಲ್ಲೂ ಈ ಮೂತ್ರಪಿಂಡದ ವೈಫಲ್ಯ ಸಮಸ್ಯೆಯನ್ನು ಕಾಣ್ತೀವ ಹೇಗೆ ಅಂತ ಒಂದು ಪಾಯಿಂಟು. ಅದು ಬರದೇ ಇರೋ ಥರ ನಾವು ನಮ್ಮ ಆರೋಗ್ಯವನ್ನು ಹೇಗೆ ನಾವು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಹಾಗೂ ಸಂರಕ್ಷಣೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ sir.
So type 2 diabetes mellitus ಅದು ಕೆಲವು ವರ್ಷಗಳಾದರೆ ಓವರಾಲ್ ಒಂದು 60 to 70% ಜನ kidney failure over a period of time ಬರೋಕ್ಕೆ ಸಾಧ್ಯ ಇದೆ.
ಓಕೆ.
ಸೊ ಯಾವಾಗ ಅದು ಪ್ರಿವೆಂಟ್ ಮಾಡಬೇಕಂದ್ರೆ, ನಂಬರ್ 1, ಯಾವಾಗ ಡಯಾಬಿಟಿಸ್ ನಿಮಗೆ ಡಯಾಗ್ನೋಸ್ ಆಗುತ್ತೋ, ನಾನು ಪೇಷಂಟ್ಗೆ ಹೇಳ್ತಾ ಇರೋದು ನಿಮ್ಮ your time starts at that time. ಆವಾಗಲೇ ಸ್ಟಾಪ್ ವಾಚ್ ಸ್ಟಾರ್ಟ್ ಮಾಡ್ಕೋಬೇಕು. Because first number 1 point ಏನಂದರೆ, ಟೈಪ್ 2 ಡಯಾಬಿಟಿಸ್ ಮೆಲಿಟಸ್ ಸಪೋಸ್ ನನಗೆ ಈಗ ಇದೆ ಅಂತ ನನಗೆ ಗೊತ್ತಿದ್ದರೆ ಅದು ಈಗಲೇ ಸ್ಟಾರ್ಟ್ ಆಗಿದೆ ಅಂತ ರೂಲ್ ಇಲ್ಲ.
ಹಾಂ ಸರ್.
ಪ್ರಾಬ್ಲಿ 5 years ಮುಂದೆ ಶುಗರ್ ಬಂದಿರ್ಬೋದು, ನನಗೆ ಗೊತ್ತಾಗಿಲ್ಲ.
Okay.
So type 2 diabetes mellitus ಕರೆಕ್ಟಾಗಿ ತಕ್ಷಣ ಇವ್ರಿಗೆ ಈ ಸ್ಟೇಜ್ ಈ ಡೇಟಿಗೆ ಬಂತು ಅಂತ ಹೇಳೋಕ್ಕಾಗಲ್ಲ. ನಮ್ಗೆ ಗೊತ್ತಾಗಿರೋದು 2025 ಒಳಗೆ 2020 ಇರ್ಬೋದು, 2019 ಇರ್ಬೋದು.
ಹಾಂ ಸರ್.
ಸೊ ಪ್ರತಿ ವರ್ಷ ಏನು ಮಾಡಬೇಕಂದ್ರೆ ಮೂತ್ರ ಟೆಸ್ಟ್ ಪರೀಕ್ಷೆ ಮಾಡಬೇಕು. ಯೂರಿನಲ್ಲಿ ಪ್ರೋಟೀನ್ ಹೋಗ್ತಾ ಇದೆ, ಯೂರಿನ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಅದು ಕಾಮನ್ಲಿ ಎಲ್ಲ ಲ್ಯಾಬಲ್ಲಿ ಟೆಸ್ಟ್ ಮಾಡ್ತಾರೆ ಯೂರಿನ್ ಅನಾಲಿಸಿಸ್. ಇನ್ನೊಂದು urine micro albumin creatinine ratio ಅಂತ ಒಂದು ಇದೆ. ಅದು ಮೈಕ್ರೋ ಆಲ್ಬುಮಿನ್ ಹೋಗುವಾಗ ಆ ಸ್ಟೇಜಲ್ಲೇ ಅದು ಸ್ವಲ್ಪ ಟ್ರೀಟ್ ಮಾಡೋಕ್ಕೆ ಸಾಧ್ಯ ಇದೆ. Once micro albumin stage cross ಆಗಿ ಪ್ರೋಟೀನ್ ಹೆಚ್ಚಾಗಿ ಯೂರಿನಲ್ಲಿ ಹೋಗೋದು ಶುರು ಆಗಿಬಿಟ್ರೆ ಅದು ಕ್ಯೂರ್ ಅಂತ ಮಾಡೋಕ್ಕಾಗಲ್ಲ. ಆ ಸ್ಟೇಜಿಂದ ಓನ್ಲಿ ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇದೆ.
ಹಾಂ
ಸೊ ಶುಗರ್ ಬಂದಿರೋದ್ರಿಂದ ಪ್ರತಿ ವರ್ಷ ಮೂತ್ರ ಪರೀಕ್ಷೆ ಮಾಡಬೇಕು. ರಕ್ತದಲ್ಲಿ ಸೀರಮ್ ಕ್ರಿಯಾಟಿನ್ ಎಷ್ಟು ಲೆವೆಲ್ ಇದೆ ಅಂತ ಚೆಕ್ ಮಾಡಬೇಕು. ನಂಬರ್ 2, ಶುಗರ್ ತುಂಬ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬೇಕು. HbA1c ಅಂತ ಹೇಳ್ತೀವಿ, 3 months blood sugar control ಹೇಗಿದೆ ಅಂತ. ಅದು ಚೆನ್ನಾಗಿ ಒಂದು 6.5 to 7 ಆ ಥರ ಪರ್ಸೆಂಟ್ ಇಟ್ಕೋಬೇಕು.
ಹ್ಞೂ ಹ್ಞೂ
ಅದು ಚೆನ್ನಾಗಿ ಇಟ್ಕೊಂಡ್ರೆ that means 3 ಮಂತ್ಸಿಂದ ಶುಗರ್ ನಿಮ್ಮ ಕಂಟ್ರೋಲಲ್ಲಿ ಇದೆ ಅಂತ. ಆವಾಗ ಪರೀಕ್ಷೆ ಮಾಡಿಬಿಟ್ಟು every 3 months or every 6 months ಮಾಡಿಬಿಟ್ಟು ಶುಗರ್ ಕಂಟ್ರೋಲಲ್ಲಿ ಇದೆಯಾ ತಿಳ್ಕೊಬೇಕು. ಬ್ಲಡ್ ಪ್ರೆಷರ್ ಇದ್ದರೆ ಬ್ಲಡ್ ಪ್ರೆಷರ್ ಚೆನ್ನಾಗಿ ಕಂಟ್ರೋಲ್ ಮಾಡಬೇಕು. ಸ್ಮೋಕಿಂಗ್ ಮಾಡ್ತಾಯಿದ್ರೆ ತಕ್ಷಣ ನಿಲ್ಲಿಸಬೇಕು. Because smoking heart problem ಮಾತ್ರ ಇಲ್ಲ, KidneyFunction ಡಿಟೀರಿಯೇಟ್ ಆಗೋದು ಸ್ಮೋಕಿಂಗ್ ತುಂಬ ಮುಖ್ಯ ಕಾರಣ.
ಓವರ್ ವೆಯ್ಟ್ ಆಗಿದ್ದರೆ ವೆಯ್ಟ್ ಲೂಸ್ ಮಾಡಬೇಕು. ಅನ್ನೆಸರಿ ಮೆಡಿಸಿನ್ಸ್, ಈಗ ಪೇಯ್ನ್ ಕಿಲ್ಲರ್ಸ್ ತುಂಬ ಮಾರ್ಕೆಟಲ್ಲಿ ಬಂದಿರೋದು. ಈಗ ಶಾಪಿಗೆ ಹೋಗ್ತಾರೆ, ಇಲ್ಲಿ ಕತ್ತು ನೋವು, ತಲೆನೋವು ಅಂತ ಹೇಳ್ತಾರೆ, ಫಾರ್ಮಸಿಯಿಂದ ಮೆಡಿಸಿನ್ ತೊಗೊಂಡ್ಬಿಡ್ತಾರೆ. ಸೊ ಈ ಥರ ಪೇಯ್ನ್ ಕಿಲ್ಲರ್ಸಿಂದ kidney failure, acute kidney failure ಬರೋಕ್ಕೆ ಸಾಧ್ಯ ಇದೆ, ಪರ್ಮನೆಂಟ್ ಕಿಡ್ನಿ ಫೇಲ್ಯೂರ್ ಬರೋದು ಸಾಧ್ಯ ಇದೆ ಕೆಲವು ದಿವಸ ತೊಗೊತಾನೆ ಇದ್ದರೆ.
ಹ್ಞೂ ಹ್ಞೂ
ಸೊ ಅನ್ನೆಸರಿ ಮೆಡಿಸಿನ್ಸ್ ತೊಗೋಬಾರ್ದು. ನಮ್ಮ ದೇಶದಲ್ಲಿ we have got lot of native medicines, other forms of treatment also, Ayurvedic, Siddha ಮತ್ತು ಹೋಮಿಯೋಪತಿ ಎಕ್ಸೆಟ್ರಾ. ಎಲ್ಲ ಪ್ರಾಬ್ಲಮ್ ಮೆಡಿಸಿನ್ಸ್ ಬರುತ್ತೆ ಅಂತ ಇಲ್ಲ, ಬಟ್ ಸಮ್ ಅನ್ರಿಲೇಟೆಡ್ ಮೆಡಿಸಿನ್ಸಿಂದ ಈ ಥರ ಪ್ರಾಬ್ಲಮ್ಸ್ ಬರ್ಬೋದು.
ಹ್ಞೂ ಹ್ಞೂ
So unnecessary medicines without consulting doctor ತೊಗೋಬಾರ್ದು.
ಹ್ಞೂ ಹ್ಞೂ
ಶುಗರ್ ಕಂಟ್ರೋಲ್ ಇಟ್ಕೋಬೇಕು, ಪ್ರೆಷರ್ ಕಂಟ್ರೋಲ್ ಇಟ್ಕೋಬೇಕು. ಪ್ರತಿ ವರ್ಷ ಮೂತ್ರ ಪರೀಕ್ಷೆ, ರಕ್ತ ಪರೀಕ್ಷೆ ಮತ್ತು ಕಣ್ಣು ಒಳಗಡೆ ಶುಗರಿಂದ ರೆಟಿನಾ ಡ್ಯಾಮೇಜ್ ಆಗಿದೆ ಅಂತ ಪ್ರತಿ ವರ್ಷ ಚೆಕ್ ಮಾಡಬೇಕು. ತುಂಬ ಜನ ಮಾಡಲ್ಲ. ಕಣ್ಣು, ಕಿಡ್ನಿ ಎರಡಿಗೂ ಲಕ್ಷಣಗಳು ಇನಿಷಿಯಲಿ ಏನಿರಲ್ಲ. ಟೆಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲಾಂದರೆ ಗೊತ್ತಾಗಲ್ಲ.
ಓಹೋ, ನೋಡಿ, ಕಣ್ಣು ಹಾಗೂ ರಕ್ತ ಎರಡನ್ನೂ ಆಯಾ ಸಮಯಕ್ಕೆ ತಕ್ಕ ಹಾಗೆ ತಪಾಸಣೆ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ಮೂತ್ರಪಿಂಡದ ಕಾರ್ಯನಿರ್ವಹಣೆ ಸಮರ್ಪಕವಾಗಿದೆಯೇ ಅಂತ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ ಸರ್ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವರು ಮಾಹಿತಿ ನೀಡಿದರು. ಇದೊಂದು ಮುಖ್ಯವಾದ ವಿಚಾರ ವೀಕ್ಷಕರೇ. ಏಕೆಂದರೆ ಕೆಲವು ಅದರಲ್ಲೂ ಮುಖ್ಯವಾಗಿ ಮಧುಮೇಹ ರೋಗಿಗಳು ಆಹಾರ ಸೇವನೆ ಹಾಗೂ ದೈನಂದಿನ ಜೀವನದಲ್ಲಿ ಕೆಲವೊಂದು ಶಿಸ್ತುಬದ್ಧ ಕ್ರಮಗಳನ್ನ ಪಾಲಿಸೋ ಮೂಲಕ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಹಾಗೂ ರಕ್ತದ ಒತ್ತಡವನ್ನು ನಿಯಂತ್ರಣ ಮಾಡೋದ್ರ ಬಗ್ಗೆ ಮುಂಜಾಗ್ರತಾ ಕ್ರಮಗಳನ್ನ ಅನುಸರಿಸೋ ಮೂಲಕ ನಮ್ಮ ಕಿಡ್ನಿಯನ್ನು ಆರೋಗ್ಯಕರವಾಗಿ ನೋಡ್ಕೊಳ್ಳೋ ಅಂಥ ಒಂದು ಜಾಗೃತೆ ವಹಿಸಬೇಕು ಅಂತ ಈ ಮೂಲಕ ವೀಕ್ಷಕರಲ್ಲಿ ಒಂದು ಮನವಿ ಮಾಡ್ಕೊಳ್ಳೋಕೆ ನಾನು ಇಷ್ಟಪಡ್ತೀನಿ. ಕಿಡ್ನಿ ಅದ್ರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಟ್ಟಂಥ ಡಾಕ್ಟರ್ ದಿಲೀಪ್ ರಂಗರಾಜನ್ ಸರ್ ಅವ್ರಿಗೆ ಧನ್ಯವಾದಗಳು ಸರ್. ಹಾಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಷ್ಟು ವಿಷಯಗಳನ್ನ ಕುರಿತು ಚರ್ಚೆ ಮಾಡೋಣ ವೀಕ್ಷಕರೇ. ನಮಸ್ಕಾರ.